ಕ್ರೇಪ್ ಹೊಸ ಸ್ಟಾಕ್ಸ್ ಯಾವಾಗ ಬರುತ್ತೆ ಅನ್ನೋದು ಒಂದೇ ಕಾನ್ಸ್ಟೆಂಟ್ ಪ್ರಶ್ನೆ ನಮ್ಮ ಕಸ್ಟಮರ್ಸ್ ಇಂದ ಬರೋದು, ರೆಗ್ಯುಲರ್ ಕ್ವಶನ್. ಸೊ ನಾವು ಹೇಳ್ತಾನೆ ಇರ್ತೀವಿ, ಇವತ್ತು ತೋರಿಸ್ತಾ ಇದ್ದೀವಿ. ಆ, ನಾಳೆ ಶನಿವಾರ ಭಾನುವಾರ ಯಾರ್ಯಾರು crepe sarees, different colour combinations, ಬೇರೆ ಬೇರೆ ಯುನೀಕ್ ಪ್ಯಾಟರ್ನ್ಸ್ನ ಪರ್ಚೇಸ್ ಮಾಡಬೇಕು ಅಂತಿದ್ದೀರಾ, ಶಾಪ್ ವಿಸಿಟ್ ಮಾಡಿದ್ರೆ ನೀವೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ನಾನು ಈ ಸ್ಟಾಕ್ಸ್ದು ಗ್ಯಾರಂಟಿ ಕೊಡೋದು ಒಂದು ದಿನ ಎರಡು ದಿನಕ್ಕೆ ಅಷ್ಟೇ ನಾನು ಗ್ಯಾರಂಟಿ ಕೊಡೋದು, ಯಾಕಂದರೆ ಬೇರೆ ಬಂದಿರುತ್ತೆ. ಇದು ಇವತ್ತು ಬಂದಿರೋ ಸ್ಟಾಕ್ಸಲ್ಲಿ ನಾನು ತೋರಿಸ್ತಿರ್ತೀನಿ. ಸೇಮ್ ಕಲರ್ ನಿಮಗೆ ಮೂರು ದಿನ ನಾಲ್ಕು ದಿನ ಆದಮೇಲೆ ಸಿಗದೇ ಇರಬಹುದು. ಸೊ ಇಷ್ಟ ಆಯಿತು ಅಂದರೆ ನೀವು ಶಾಪಿಗೆ ನಾಳೆ ನಾಳೆದು ವೀಕೆಂಡ್ ಇದೆ, ಸ್ಯಾಟರ್ಡೆ ಸಂಡೇ ಬಂದು ಪರ್ಚೇಸ್ ಮಾಡಿ, ಇಲ್ಲ ಆನ್ಲೈನ್ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಸೊ ಜಸ್ಟ್ ಒಂದೊಂದೇ ಹಾಗೆ ತೋರಿಸ್ತಾ ತೋರಿಸ್ತಾ ಹೋಗ್ತಿರ್ತೀನಿ ನಿಮಗೆ ಏನೇನು ಕಲರ್ಸ್ ಬಂದಿದೆ ಅಂತ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸೊ ಫಸ್ಟ್ ಮ್ಯಾಂಗೋ ತೋರಿಸ್ತಾ ಹೋಗ್ತೀನಿ. ಇದು ಏಯ್ಟ್ ತೌಸಂಡ್ ರೇಂಜ್ ಮ್ಯಾಂಗೋದು. ಸೊ ಈ ರೀತಿ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ನಾನು ಒಂದೊಂದು ಓಪನ್ ಮಾಡಿ ತೋರಿಸ್ತಾ ಹೋಗಲ್ಲ, ಯಾಕಂದರೆ ಒಂದೊಂದು ಓಪನ್ ಮಾಡಿ ತೋರಿಸ್ತಾ ಹೋದರೆ ನಾನು ತುಂಬ ಟೈಮ್ ತೊಗೊಳತ್ತೆ. More than half an hour, one hour, two hours ಮೇಲೆ ತೊಗೊಳತ್ತೆ. ಸೊ ಜಸ್ಟ್ ಹಿಂಗೆ ಇಡ್ತಾ ಹೋಗ್ತೀನಿ. ನಿಮ್ಗೆ ಏನಾರ ಸ್ಕ್ರೀನ್ಶಾಟ್ ತೆಕ್ಕೊಳಕ್ಕಾಗಲಿಲ್ಲ ಅಂದರೆ ದಯವಿಟ್ಟು ಯಾವುದೋ ಒಂದು ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ, ಆವಾಗ ಆಮೇಲೆ ನಾನು ನಿಮ್ಗೆ ಇದು ಮಾಡ್ಬೋದು. ಸೊ ಇದೊಂದು ಹೊಸ ಡಿಸೈನ್ ಬಂದಿದೆ. ಅದು ಏಯ್ಟ್ ತೌಸಂಡ್ ಚೇಂಜು ನಾನು ಮ್ಯಾಂಗೋ ತೋರಿಸಿದ್ದು. ಇದು ಟೆನ್ ತೌಸಂಡ್ ಚೇಂಜ್ ಬರುತ್ತೆ. ಈ ಪ್ಯಾಟರ್ನು ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ಸೊ ಏನೇನು ಕಲರ್ಸ್ ಇದೆ ಅಂತ ಇಡ್ತಾ ಹೋಗ್ತೀನಿ. ತುಂಬ ಯುನೀಕ್ ಕಲರ್ ಕಾಂಬಿನೇಷನ್ಸ್ ಇದೆ ಇದೆಲ್ಲಾನು. ಅದಕ್ಕೆ ನಾನು ಹೇಳೋದು just one or two days ಅಷ್ಟೇ ನಾನು ಗ್ಯಾರಂಟಿ ಕೊಡೋದು ಈ ಸ್ಟಾಕ್ಸ್ಗೆ, ಈ ಕಲರ್ಸ್ಗೆ. ಬೇಗ ಸೋಲ್ಡ್ ಔಟ್ ಆಗಿಬಿಡುತ್ತೆ. ನಿಮಗೆ ಗೊತ್ತು, ನಮ್ಮಲ್ಲಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ನಮ್ಮದು ಸ್ಪೆಷಾಲಿಟಿ ಇರೋದ್ರಿಂದ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಸೊ ಇದೊಂದು ಹೊಸ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ. ಈ ಕಲರ್ ನೋಡಿ, ಲವ್ಲಿ ಕಲರ್ ಇದೆ. ಹಾರಿಜಾಂಟಲ್ ಸ್ಟ್ರೈಪ್ಸ್, ದೊಡ್ಡ ಬಾರ್ಡರ್ ಅಂತದ್ದು. ಇದು ತುಂಬ ಚೆನ್ನಾಗಿದೆ ಕಲರ್. ಎಲ್ಲ ಯುನೀಕ್ ಆಗಿ ಬರುತ್ತೆ ಕಲರ್ಸು. ಇದು ಪ್ರೈಸ್ ಅಪ್ರಾಕ್ಸಿಮೇಟ್ ಆಗಿ ಒಂದು ಲೆವೆನ್ ತೌಸಂಡ್ ಚೇಂಜ್ ಆಗುತ್ತೆ. ಸೊ ನೆಕ್ಸ್ಟ್ ಪ್ರಿಂಟೆಡಲ್ಲಿ ಬಂದಿದೆ ಏಯ್ಟ್ ತೌಸಂಡ್ ಚೇಂಜಲ್ಲಿ. ಸೊ ಪ್ರಿಂಟೆಡ್ ಬೇಕು ಅಂತಿರೋರಿಗೆ ಇದು ಏಯ್ಟಿ ಗ್ರಾಮ್ ಥಿಕ್ನೆಸ್ ಆಗುತ್ತೆ. ಇದ್ರ ಹಿಂದಿಂದೆಲ್ಲ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಇತ್ತು. ಇದು ತ್ರೀ ಡಿ ಪ್ಯಾಟರ್ನಲ್ಲಿ ಇದೆ, ಈ ಥರ ಈ ರೀತಿ ಬರುತ್ತೆ. ಸೊ ನೆಕ್ಸ್ಟು ಹಾರಿಜಾಂಟಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ಸಲ್ಲಿ ಸೊ ಈ ಥರ ಬರುತ್ತೆ. ಇದ್ರ ಪ್ರೈಸು ಅಪ್ರಾಕ್ಸಿಮೇಟ್ ಆಗಿ ಒಂದು ನೈನ್ ನೈನ್ ಆ್ಯಂಡ್ ಹಾಫ್ ತೌಸಂಡಲ್ಲಿ ಬರುತ್ತೆ. ಈ ರೀತಿ ಡಿಫ್ರೆಂಟ್ ಕಲರ್ಸ್ ಇದೆ. ಎಲ್ಲದರಲ್ಲೂ ಸ್ಟಾಕ್ಸ್ ಬಂದಿದೆ. ನಾನು ಕೆಲವೊಂದು ಮಾತ್ರ ಇವಾಗ ತೋರಿಸ್ತಾ ಇದ್ದೀನಿ ನಾನು. ಸಖತ್ತಾಗಿರೋದು ಒಂದೇ. ವಾವ್, ಇದ್ರಲ್ಲಿ ಇಷ್ಟೇ ಅಲ್ಲ, ಇನ್ನೂ ಇದೆ ಕಲರ್ಸು ನೋಡಿ, ತುಂಬಾನೇ ಬಂದಿದೆ. ಒಳ್ಳೆ ಕಲರ್ಸ್ ಇದೆ, ತುಂಬಾನೇ ಯೂನಿಕ್. ಸಿ this is ಕನಕಾಂಬ್ರಾಗೆ purple, ಸಕ್ಕತ್ತಾಗಿ ಬಂದಿದೆ. ಸೊ ಬಿಟ್ಟರೆ ನೆಕ್ಸ್ಟು ಪ್ರಿಂಟೆಡಲ್ಲಿ ಮತ್ತೆ ಇದೆ. ಇದು ಕೂಡ ಒಂದು ಏಯ್ಟ್ ತೌಸಂಡ್ ನೈನ್ ತೌಸಂಡ್ ಚೇಂಜಲ್ಲಿ ಬರೋ ಅಂಥದ್ದು. ಒಂದು ಏಯ್ಟಿ ಟು ನೈಂಟಿ ಗ್ರಾಮ್ ಥಿಕ್ನೆಸ್ಸಲ್ಲಿ ಬರುತ್ತೆ. ಇದರಲ್ಲೂ ತುಂಬ ಸ್ಟಾಕ್ಸ್ ಬಂದಿದೆ.
ಅದು ಬಿಟ್ಟರೆ ಇದು ಅಷ್ಟೇ, ತುಂಬ ಜನ ಕೇಳ್ತಾ ಇದ್ರು. ಹಾಫ್ ಆ್ಯಂಡ್ ಹಾಫ್ ಪ್ಯಾಟರ್ನಲ್ಲಿ ಈ ರೀತಿ ಬರುತ್ತೆ. ಕೆಳಗೆ ಬ್ರೊಕೇಡ್ ಬರುತ್ತೆ, ಮೇಲೆ ಇದು ಬರುತ್ತೆ. ಸೊ ಇದ್ರಲ್ಲಿ ಕೂಡ ಸ್ಟಾಕ್ಸ್ ಬಂದಿದೆ. ನಾನು ಇಲ್ಲಿ ಕಲರ್ಸ್ ಗೊತ್ತಾಗುತ್ತೆ ನೋಡಿ ನಿಮ್ಗೆ. ಹಿಂಗೆ ಇಟ್ಟಾಗ ಯುನೀಕ್ ಕಲರ್ಸ್ ಬಂದಿದೆ. ನೀವು ಶಾಪ್ ಬಂದು ವಿಸಿಟ್ ಮಾಡಿದ್ರೆ ನೋಡಿ ಪರ್ಚೇಸ್ ಮಾಡ್ಬೋದು, ಯಾಕಂದ್ರೆ ಆನ್ಲೈನಲ್ಲಿ ಎಲ್ಲಾನು ಕೆಲವೊಂದು ಗೊತ್ತಾಗಲ್ಲ. ಸೊ ಇದ್ರದ್ದು ಪ್ರೈಸ್ ರೇಂಜ್ ಅಪ್ರಾಕ್ಸಿಮೇಟ್ಲಿ ಒಂದು ಟೆನ್ ತೌಸಂಡ್ ರೇಂಜ್ ಬರುತ್ತೆ. ಇದೆಲ್ಲ hundred hundred and twenty gram thickness ಬರುತ್ತೆ. ಎಲ್ಲ ಇಂಥದ್ದೇ ಹೆವಿ ಥಿಕ್ನೆಸ್ಸೇ ಸ್ಟಾಕ್ಸ್ ಬಂದಿರೋದು. ಸೊ ಬನ್ನಿ ನೆಕ್ಸ್ಟ್. ಈ ಪ್ಯಾಟರ್ನು ಒಂಥರ ಚೆನ್ನಾಗಿದೆ. ಮೇಲೆ ಪ್ಲೈನ್ ಬರುತ್ತೆ, ಕೆಳಗೆ ಡಿಫ್ರೆಂಟ್ ಕೈಂಡ್ ಆಫ್ ಚೆಕ್ಸ್ ಇದೆ ಈ ಥರದ್ರಲ್ಲಿ. ಸೊ ಇದರಲ್ಲೂ ಸ್ಟಾಕ್ಸ್, ಡಿಫ್ರೆಂಟ್ ಕಲರ್ಸ್. ವಾವ್, ಇದೊಂದು ಸಕ್ಕತ್ತಾಗಿದೆ. ಬ್ಲೂ ಬ್ಲ್ಯಾಕ್ಗೆ ಬ್ಲೂ, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್. ಇದ್ರದ್ದು ಪ್ರೈಸ್ ರೇಂಜ್ ಅಪ್ರಾಕ್ಸಿಮೇಟಾಗಿ ಒಂದು ಟೆನ್ ಲೆವೆನ್ ತೌಸಂಡ್ ಆಗುತ್ತೆ. ಸೊ ಇದು mustard orange. Single line checks ಬೇಕು ಅನ್ನೋರಿಗೆ ಒಂದು ನೈಂಟಿ ಟು ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ಸಲ್ಲಿ ಬರುತ್ತೆ. ಇದೊಂದು ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ ರೇಂಜ್ ಆಗುತ್ತೆ. ಅಪ್ರಾಕ್ಸಿಮೇಟ್ ಪ್ರೈಸ್ ರೇಂಜ್ ಹೇಳ್ತಾ ಇದ್ದೀನಿ. ನಿಮಗೆ ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ನಿಮಗೆ ಪ್ರೈಸ್ ಪರ್ಟಿಕ್ಯುಲರ್ ಆಗಿ ಯಾವ್ದು ಬೇಕು ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತೀವಿ ಪ್ರೈಸಸ್. ಸೊ ಹಂಗೆ ಮುಂದೆ ಬನ್ನಿ. ನೆಕ್ಸ್ಟ್, ವಾವ್, ಇದು ಹೊಸದಾಗಿ ಬಂದಿದೆ. ಇದೊಂದು ಅಪ್ರಾಕ್ಸಿಮೇಟಾಗಿ ಒಂದು eleven to twelve thousand range ಆಗುತ್ತೆ. ವರ್ಟಿಕಲ್ ಸ್ಟ್ರೈಪ್ಸಲ್ಲಿ ಈ ಥರ ಶೇಡೆಡ್ ಪ್ಯಾಟರ್ನ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಇದು ಲಿಮಿಟೆಡ್ ಪೀಸಸಲ್ಲಿ ಬಂದಿದೆ, ಜಾಸ್ತಿ ಇಲ್ಲ. ವಾವ್, ಆ್ಯಂಡ್ ಈ ಸಾರೀಸ್ ಒಂದು ಸಖತ್ ಡಿಮ್ಯಾಂಡಲ್ಲಿದೆ. ಅಪ್ರಾಕ್ಸಿಮೇಟಾಗಿ ಒಂದು nine and half to ten thousand ರೇಂಜಲ್ಲಿ ಬರುತ್ತೆ. Half and half pattern, hundred gram thickness ಬರುತ್ತೆ. ಇದು ಸಕ್ಕತ್ತಾಗಿದೆ half and half pattern. So ಇದ್ರಲ್ಲಿ ಕೂಡ ಕಲರ್ಸ್ ಬಂದಿದೆ. ಏನೇನು ಕಲರ್ಸ್ ಬಂದಿದೆ ನೋಡಿ. ಇದರಲ್ಲಿ ತುಂಬ ಸ್ಯಾರಿ ಬಂದಿದೆ. ಒಂದು around thirty to forty sarees ಬಂದಿದೆ ಇದರಲ್ಲಿ. Different different colours. So green ಇದೆ, ರೆಡ್ ಇದೆ, ಮಸ್ಟರ್ಡ್ ಇದೆ. ನಿಮ್ಗೆ ಏನು ಕಾಂಟ್ರಾಸ್ಟ್ ಬೇಕು ನೋಡಿ. ಇದು ಎಷ್ಟು ಚೆನ್ನಾಗಿದೆ. ಏನು ಕಾಂಟ್ರಾಸ್ಟ್ ಬೇಕು ಹೇಳಿ, ನಿಮಗೆ ಸಿಗತ್ತೆ ಇವಾಗ. ಪ್ರಿಟಿ ಸಿಲ್ಕ್ಸಲ್ಲಿ ಇದು ಎಲ್ಲಾನು ಇವಾಗ ಸಿಗತ್ತೆ. ಸೊ ಇದು ಮಸ್ಟರ್ಡ್ ಪಿಂಕ್ ಆಗಿರಲಿ, ಗ್ರೀನು ಗ್ರೀನು, ಸಕ್ಕತ್ತಾಗಿರೋದು ಬಂದಿದೆ ಎಲ್ಲ. ವಾ, ವೈಟ್ ಪಿಂಕ್ ಏನೋ ನೋಡ್ತಾ ಇದ್ರೆ ಯಾರಾದರೂ. ಬಟ್ ಎಲ್ಲ ಸಿಂಗಲ್ ಪೀಸಸ್ಸೇ ಇರೋದು. ಡಿಫ್ರೆಂಟ್ ಕಲರ್ಸ್ ಮಾಡಿಸಿದೀವಿ, ಸಿಂಗಲ್ ಸಿಂಗಲ್ ಪೀಸಸ್ಸೇ ಇದೆ ನೋಡಿ. ರಸ್ಟಿ ಗ್ರೀನ್ ಇದೆ, ಇದು ತುಂಬಾ ಚೆನ್ನಾಗಿದೆ, ಗ್ರೀನ್ಗೆ ಬ್ರೌನ್. ಸೊ ಇನ್ನೂ ಕಲರ್ಸ್ ಇದೆ ಇದ್ರಲ್ಲಿ ನೋಡಿ. ಸೊ ನನ್ನ ರಿಕ್ವೆಸ್ಟ್, ದಯವಿಟ್ಟು ಶಾಪ್ ವಿಸಿಟ್ ಮಾಡಿ. ಶಾಪ್ ವಿಸಿಟ್ ಮಾಡಿದ್ರೇನೆ ನಿಮ್ಗೆ ಇದನ್ನೆಲ್ಲ ಕಲೆಕ್ಷನ್ಸ್ ನೋಡೋಕ್ಕಾಗೋದು. ಯಾಕಂದ್ರೆ ನಾವು ಎಲ್ಲಾನು ಪ್ರತಿಯೊಂದು ಆನ್ಲೈನಲ್ಲಿ ಪೋಸ್ಟಿಂಗ್ ಮಾಡೋದಕ್ಕೆ ಆಗಲ್ಲ. ಬಟ್ ಸ್ಟಿಲ್ ಇದನ್ನ ನಾನು ತೋರಿಸ್ತಿರೋ ಉದ್ದೇಶನೇ ತುಂಬ ಜನ ವೆಯ್ಟ್ ಮಾಡ್ತಿದ್ರಿ ಈ ಸ್ಯಾರೀಸ್ಗೆ ಬಂದಿದೆ. ಸೊ ಅದಕ್ಕೋಸ್ಕರನೇ ನಾನು ಪರ್ಟಿಕ್ಯುಲರ್ ತೋರಿಸ್ತಾ ಇದ್ದೀನಿ. Next checker pattern. So ಇದು ಅಪ್ರಾಕ್ಸಿಮೇಟ್ ಆಗಿ ಒಂದು eleven to twelve thousand range ಆಗುತ್ತೆ, ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್. ನಾವು ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಅಂದಾಗ ಬೇರೆಯವ್ರದಕ್ಕೆ ಅದು ಒನ್ ಫಾರ್ಟಿ ಒನ್ ಫಿಫ್ಟಿ ಗ್ರಾಮ್ಗೆ ಈಕ್ವಿವೆಲೆಂಟ್ ಆಗಿರುತ್ತೆ. ಸೊ ನಾವು ಹಂಡ್ರೆಡ್ ಅಂದರೆ ಬೇರೆಯವ್ರದ್ದು ಒನ್ ಟ್ವೆಂಟಿ ಒನ್ ತರ್ಟಿಗೆ ಈಕ್ವಿವೆಲೆಂಟ್ ಆಗಿರುತ್ತೆ. ಸೊ ಇದರಲ್ಲಿ ಇಷ್ಟು ಕಲರ್ಸ್ ಬಂದಿದೆ. ಇದೊಂದು ಪ್ಯಾಟರ್ನ್ ಇದೆ, ಯಾವಾಗಲೇ ತೋರಿಸಿದ್ವಲ್ವ? ಇದರಲ್ಲಿ ಇನ್ನೂ ಹೆಚ್ಚಿಗೆ ಕಲರ್ಸ್ ಇಲ್ಲಿದೆ. ಸೊ ಇದಾಯಿತು. ನೆಕ್ಸ್ಟ್ ಈ ಥರ ವರ್ಟಿಕಲ್ ಸ್ಟ್ರೈಪ್ಸಲ್ಲಿದೆ. ಇದರಲ್ಲಿ ಕೂಡ ಬಂದಿದೆ. ಸೊ ಇದ್ರದ್ದು ಅಪ್ರಾಕ್ಸಿಮೇಟ್ ಪ್ರೈಸ್ ಒಂದು ಟೆನ್ ಟು ಲೆವೆನ್ ತೌಸಂಡ್ ಬರುತ್ತೆ. ಇದಂತೂ ಸಕ್ಕತ್ತಾಗಿದೆ ಕಲರ್.
ವಾವ್, ಒಂದಕ್ಕಿಂತ ಒಂದು ನೋಡಿ ಏನು ಕಲರ್ಸ್ ಇದೆ, ತುಂಬ ಚೆನ್ನಾಗಿದೆ. ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಇದು ಜಸ್ಟ್ ನಾನು ಸ್ವಲ್ಪ ತೋರಿಸಿರೋದು. ನಮಗೆ ಬಂದಿರೋ ಅಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಸ್ಟಾಕ್ಸ್ ಮಾತ್ರ ನಾನು ನಿಮಗೆ ಇವಾಗ ಆನ್ಲೈನಲ್ಲಿ ತೋರಿಸ್ತಾ ಇರೋದು. ಇದಕ್ಕಿಂತ ಹೆಚ್ಚಿಗೆ ಇದರ ನಾಲ್ಕು ಪಟ್ಟು ಸ್ಟಾಕ್ಸ್ ಬಂದಿದೆ ಕ್ರೇಪಲ್ಲಿ. ಎಲ್ಲ different colours, different designs. So ಬೇಗ ಬಂದು ಶಾಪ್ಗೆ ನೋಡಿ ಪರ್ಚೇಸ್ ಮಾಡಿ. Thank you.